ನಮಸ್ಕಾರ ಎಲ್ಲರಿಗೂ. ಏನಪ್ಪ ಇದು ಸಿರಂಜ್ ಇಟ್ಕೊಂಡು ನೀನು ಇವತ್ತು ಅಂದ್ಕೊಂಡಿರಾ? ಇದೇ ವಿಷಯ. ಸಿರಂಜಲ್ಲಿ ಬೇವಿನೆಣ್ಣೆ, ಹೊಂಗೆ ಎಣ್ಣೆ ಸೇರಿಬಿಟ್ಟು ನೋಡು, ನಿಮ್ಗೆ ಗೊತ್ತಿರ್ಬೋದು, ನಿಂಬೆ ಗಿಡಕ್ಕೆ ತಗೊಳ್ಳೋ ರೋಗ ಅಂದರೆ ಕುಟ್ಟೆ ರೋಗ. ನೋಡಿ, ಕುಟ್ಟೆ ಎಲ್ಲ ಪೂರ್ತಿ ಕುಟ್ಟೆ ಬಿದ್ದೈತೆ, ಕುಟ್ಟೆ ರೋಗ. ಕುಟ್ಟೆ ರೋಗ ನಿವಾರಣೆ ಮಾಡಬೇಕಾದ್ರೆ ನೀವು ನೋಡಿ, ಸಿರಂಜ್ಗೆ ಒಳಗಡೆ ಬೇವಿನ ಇದು ಎಣ್ಣೆ ಮತ್ತು ಹೊಂಗೆ ಎಣ್ಣೆ ಹಾಕ್ಕೊಂಡು ಕುಟ್ಟೆ ಬಿದ್ದಿರೋಂಥ ಜಾಗಕ್ಕೆ ನೋಡಿ ಒಳಗಡೆ ಹಿಂಗೆ ಹಾಕ್ಬಿಟ್ಟು ಪ್ರೆಸ್ ಮಾಡಿದಾಗ ಹುಳ ಎಲ್ಲ ಕಂಪ್ಲೀಟಾಗಿ ಸಾಯ್ತವೆ. ಆಗ ನೀವು ಅದ್ರ ರೋಗ ಬಾಧೆನ ತಡೆಗಟ್ಬೋದು. ಇಲ್ಲದ್ರೆ ನಿಂಬೆ ಗಿಡಕ್ಕೆ ನೋಡಿದ್ರಲ್ಲ, ರೋಗಗಳು ಜಾಸ್ತಿ. ಆದ್ದರಿಂದ ಇದು ನೋಡಿ ಎಷ್ಟು ಚೆನ್ನಾಗಿ ಕಾಯ್ಬಿಟ್ಟಿದೆ. ಆದರೂ ನಾವು ನೋಡ್ಕೊಂಡಿರಲಿಲ್ಲ, ಆದರೂ ಬಿದ್ದುಬಿಟ್ಟೈತೆ. ಇದು ನಿರ್ಮೂಲನೆ ಮಾಡೋಕ್ಕೆ ನಾನು ಔಷಧಿನ ಒಳಗಡೆ ಬಿಡ್ತಾಯಿದ್ದೀನಿ. ಆ ಹುಳ ತಿಂದಾಗ ಸಾಯ್ತಿದೆ, ಗಿಡಕ್ಕೆ ರೋಗ ಬರಲ್ಲ, ಹುಳನೂ ಬೀಳಲ್ಲ. ನೋಡಿ ಸ್ನೇಹಿತರೆ, ಇನ್ನೊಂದ್ಸತಿ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಬಿಟ್ಟಿದ್ದೀನಿ ನಾನು ಒಳಗಡೆ ಪೂರ್ತಿ ಹೋಲ್ಗೆ ಹಾಕಿ. ಇಲ್ಲ ಐತೆ, ತಿರ್ಗಾ ಪುನಃ ಇಲ್ಲ ಐತೆ ಕೆಳಗಡೆ. ಕೆಳಗಡೆ ತೋರ್ಸಪ್ಪ, ಇಲ್ಲಿ ಕೆಳಗಡೆ ತೋರಿಸು. ನೋಡಿ, ಇಲ್ಲೊಂದು ಜಾಗ ಬಿಟ್ಟಿದೆ ಒಳಗಡೆ, ಪೂರ್ತಿ ಇದ್ರೊಳಗಡೆ ಎಲ್ಲ ಬಿಟ್ಟಿದೆ ಜಾಗದಲ್ಲಿ ನೋಡಿ, ಎಲ್ಲೆಲ್ಲಿ ಹೋಲ ಐತೆ ಅಲ್ಲೆಲ್ಲ ಕಿತ್ಕೊಂಡು ಬಂದ್ಬಿಡೈತೆ. ಎಷ್ಟೇ ಹುಳ ಇದು ಸತ್ತೋಗ್ಬಿಡ್ತೈತೆ. ಆ ಥರ ಒಳಗಡೆ ನೀವು ಹೋಲ್ ಒಳಗಡೆ ಸಿರಂಜ್ ಮುಖಾಂತರ ಒಳಗೆ ಬಿಟ್ಟದ್ದೇ ಆದರೆ ಒಳಗಿರೋಂಥ ಹುಳ ಸಾಯ್ತದೆ. ನೀವು ನೀಟಾಗಿ ನೀವು ಗಿಡನೆಲ್ಲ ಈ ಥರ ಕಟ್ ಮಾಡಬೇಕು. ಗಿಡನ ಗಾಳಿ ಆಡೋ ಥರ ಮಾಡಿದಾಗ ಕುಟ್ಟೆ ಹುಳನೂ ಬೀಳಲ್ಲ, ಗಿಡನೂ ನಮಗೆ ಬಾಳಿಕೆ ಬರ್ತದೆ. ನೋಡಿ, ಸಣ್ಣ ಕಡ್ಡಿಗೆ ಬೀಳ್ತದೆ ಇವು ಕುಟ್ಟೆ ಹುಳ. ನೋಡಿ, ಇಲ್ಲಿ ಬಿಟ್ಟಿದೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹಾಕೋದಕ್ಕೆ ಪೂರ್ತಿ ಕಂಪ್ಲೀಟ್ ಎಲ್ಲೆಲ್ಲಿ ಹೋಲಾಯ್ತಲ್ಲ ಎಲ್ಲ ಬಂದ್ಬಿಡ್ತು ಹುಳ, ಸತ್ತೋಗ್ಬಿಟ್ಟು. ಇದು ನೀವು ಈ ಥರ ಮೆಥಡ್ನ ನಿಂಬೆ ಗಿಡ ಬೆಳೆಯೋಂಥವ್ರು ಮಾಡಿ.